ಬರಲ್ಲ. ಇಬ್ರು ಅನಕ್ಷರಸ್ಥರು.
ನಾನು ಆಡ್ತಿದ್ದೆ ಸರ್, ಅರ್ಜುನನು ಮಾಡ್ತಿದ್ದೆ, ಲಕ್ಷ್ಮಣನು ಮಾಡ್ತಿದ್ದೆ.
ಹೊಸ್ದಾಗಿ ಮದುವೆ ಆಗ್ಬಿಟ್ರಂತೆ.
ಮರದ ಮೇಲೆ ನೀವು ಹೇಳಿದ್ರಲ್ಲ ಯಮಲೋಕಕ್ಕೆ ಬಂದೀವಿ ನಾವೇ.
ಇವಳಿಗೂ ಅಕ್ಷರ ಬರಲ್ಲ, ಅವನಿಗೂ ಅಕ್ಷರ ಬರಲ್ಲ.
ಇಲ್ಲೂ ಮುರಿದೋಗಿತ್ತು, ಇಲ್ಲೂ ಮುರಿದೋಗಿತ್ತು, ಮರದ ಮೇಲೆ ಬಿದ್ಬಿಟ್ಟು.
ಆಯ್ತು ಆಯ್ತು ಆಯ್ತು, ಬಿಡಿ ಬಿಡಿ, ಇನ್ನು ದಾಸರಿಗೆ ಬಿಡಿ, ದಾಸರಿಗೆ ಬಿಡಿ, ನಿಮ್ದಾಯ್ತು.
ಕೊಡಿ ಆಡಿ.
ನಿಮ್ಮಂಗೆ ಅಕ್ಷರ ಇಲ್ಲ ಇಬ್ರಿಗೂ. ಹೊಸ್ದಾಗಿ ಮದುವೆ ಆಗ್ಬಿಟ್ರು. ಆಗ ಹೊಸ್ದಾಗಿ ಮದುವೆ ಆದರು ಅಂದರೆ ಒಂದು ಪಿಕ್ಚರ್ಗೆ ಹೋಗೋ ಬರೋ ಪದ್ಧತಿ, ಅದೇ ಒಂದು ದೊಡ್ಡ ಕೆಲಸ. ಓಹೋ, ಪಿಕ್ಚರ್ಗೆ ಹೋಗಿದ್ರಂತೆ ಹೆಂಡತಿ ಕರ್ಕೊಂಡು, ಸ್ನೇಹಿತರ ಜೊತೆಲೆಲ್ಲ ಹೋಗಿದ್ರಂತೆ ದುರ್ಗಕ್ಕೆ, ಚನ್ನಪಟ್ಟಣಕ್ಕೆ. ಹಿಂಗೆ ಪಿಕ್ಚರ್ ಕರ್ಕೊಂಡು ಹೋಗ್ಬಿಟ್ಟೆ ಹೆಂಡ್ತಿನ. ಹೊಸ್ದಾಗಿ ಮದುವೆ ಆದ, ಇವಳಿಗೂ ಅಕ್ಷರ ಗೊತ್ತಿಲ್ಲ, ಅವನಿಗೂ ಅಕ್ಷರ ಗೊತ್ತಿಲ್ಲ. ಇಬ್ರಿಗೂ ಹೊಸಿ ಜಾಣಿಗೆ ಇವಳು, ಜಾಣಿಗೆ ಇವಳು ಅಂದ್ರೆ ಗೊತ್ತಲ್ಲ. ಈ ಕೂರೆ ಎಷ್ಟೋ ಹೊತ್ತು ಮೇಲೆ ಆ
ಓ ಹಂಗೆ ಹಂಗೆ.
ಪುಡ್ತಾಯಿ ಕೂಗ್ದ ಎಷ್ಟೋ ಹೊತ್ತು ಮೇಲೆ, ಅದಕ್ಕೆ ಜಾಣಿಗೆ ಇವಳು ಅಂತಾರೆ. ಎಂಥದ್ದು ಶಂಕರ್ನಾಗದು ಬಯಲುದಾರಿ ಪಿಕ್ಚರ್ ಬಂದದೆ, ಅದರೊಳಗೊಂದು ಹಾಡು ಬರ್ತದೆ. ಬಾನಲ್ಲು ನೀನೆ ಭುವಿಯಲ್ಲು ನೀನೆ, ಬಾನಲ್ಲು ನೀನೆ ಭುವಿಯಲ್ಲು ನೀನೆ. ಏನು ಆನಂದವಾದ ಹಾಡು. ಈ ಹಾಡು ಇವರಿಬ್ಬರಿಗೂ ಸ್ವಲ್ಪ ಯಾವಾಗಲೂ ಗುನುಗೋದು. ಪಿಕ್ಚರ್ ನೋಡ್ಕೊಂಡು ಮನೆಗೆ ಬಂದುಬಿಟ್ರು. ಒಂದು 2-3 ವರ್ಷ ಕಳೀತು, ಒಂದು ಎರಡು ಮಕ್ಕಳು ಆಗ್ಬಿಟ್ಟು. ಹಿಂಗೆ ಜಿಡಿ ಮಳೆ, ಬೇರೆ ಕೆಲಸ ಏನೂ ಇರಲಿಲ್ಲ, ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ರು. ಈ ಕೆಲವ್ರಿಗೆ ಹೆಂಗಸ್ರನ್ನ ಉಪ್ಸೋದು ಪದ್ಧತಿ. ರಸಿಕರು, ಏಯ್ ನೀನು ಚೆನ್ನಾಗಿ ಆಡ್ತಿ ಕಣೆ, ಒಂದು ಹಾಡಾಡೆ. ಏ ಸುಮ್ಮನೆ ಕೂತ್ಕೊ, ನನಗೆ ಯಾವ್ದು ಬಂದಿತ್ತು, ನಾವು ಪಿಕ್ಚರ್ಗೆ ಹೋಗಿದ್ವಲ್ಲ. ಯಾವಾಗ? ಮದುವೆ ಆದಾಗ. ಹ್ಞೂ, ಅದನ್ನ ಹೇಳೆ. ಇಲ್ಲೆಲ್ಲ ಜನ ಬೇರೆ ಅವ್ರೆ, ಹೆಂಗೆ ಹೇಳೋಣ? ಬಾಕ್ಲಾಕ್ತೀನಿ, ಯಾರೂ ಬರಲ್ಲ. ಮಾವ ಏನಾರ ಬಂದರೆ, ಅಯ್ಯೋ ಅವನೆಲ್ಲ ಹೋಟ್ಲ್ದ ಕುಕ್ಕರ್ಸವನೆ. ಅತ್ತೆ ಎಲ್ಲೋ ಚಾಡಿ ಪಾಡಿ ಹೇಳಕ್ಕೆ ಹೋಗೋಳೆ, ಅವ್ರಿಬ್ಬರದ್ದು ಕತೆ ಬಿಟ್ಟಾಕು, ಈಗ ನೀನು ಹೇಳು ಸುಮ್ಮನೆ, ನನಗೆ ಯಾಕೋ ನಾಚಿಕಾಯ್ತದೆ. ಏಯ್ ನಿನ್ನ ಕಂಠ ಕೋಗ್ಲು ಕೋಗ್ಲು ಕಂಠ ಕಣೆ, ಏ ನೀನು ಆಡ್ತಾ ಇದ್ರೆ ಹೆಂಗ್ಸ್ರು ಸ್ವಲ್ಪ ಉಬ್ಬಿಸ್ಬಿಟ್ರೆ ಸಾಕು, ಆಟದ ಮ್ಯಾಕೋ ಕೂತ್ಕೊಬಿಡ್ತಾರೆ. ಇವಳು ಉಬ್ಬೋಗ್ಬಿಟ್ಲು. ಹೌದೇನ್ರಿ, ನಾನು ಹಂಗಾರೆ ಅಷ್ಟೊಂದು ಚೆನ್ನಾಗಿ ಆಡ್ತೀನ? ಏ ಅಕಸ್ಮಾತ್ ಏನಾರ ನೋಡ್ಬಿಟ್ರೆ ಪಿಕ್ಚರ್ನವ್ರು ಒಬ್ಬರು ಬಿಡಲ್ಲ ನಿನ್ನ, ಆಡ ಕರ್ಕೊಂಡೋಗ್ತಾರೆ. ಎಷ್ಟು ಜಾನಕಿ ಬಿಟ್ರೆ ನೀನೇ ಕಣಂಗೆ ಅನ್ನೇ ಅಂದ. ಹೌದೇ? ಹ್ಞೂ ಹ್ಞೂ ಹ್ಞೂ. ಬಾಂಡ್ಲೀಲು ನೀನೆ ಬಕಿಟೇಲು ನೀನೆ ಬಾ.
ಇವಳಿಗೆ ಆ ಥರ ಕೇಳಿಸೋದೆ.
ಕ್ಯೂಡಲ್ ಸ್ವಾಮಿಯೇ, ಇವಳು ಮರ್ತ್ಬಿಟ್ಲು. ಬಾನಲ್ಲು ನೀನೆ ಭುವಿಯಲ್ಲೂ ನೀನೆ ಅನ್ನದ.
ಬಾಂಡ್ಲಿ.
ಬಾಂಡ್ಲೀಲು ನೀನೆ ಬಕಿಟೇಲು ನೀನೆ ಚೊಂಬಲ್ಲಿ ನಿನ್ನ ಮೊಗವನ್ನು ಕಂಡೆ, ತಟ್ಟೇಲಿ ನಿನ್ನ ಕೈಯನ್ನು ಕಂಡೆ, ಬಾಂಡೀಲು ನೀನೆ ಬಕಿಟೇಲು ನೀನೆ. ತಾಯಿ ಹೊಟ್ಟೆ ಹಿಡ್ಕೋತದೆ ನಗಲಾರ್ದೆಯ.
ಮಳೆ ಬಂದ್ಬಿಟ್ಟಿತ್ತು ತಗೊಳ್ಳಿ ಸರ್ ಅಷ್ಟೊತ್ತಿಗೆ.
ಆವಾಗ ಅಂದ ಇವನು, ಏನು ಆಡ್ತೀಯೇ, ಆಹಾ, ಇಂಥ ಹಾಡ ನಾನು ಯಾವತ್ತೂ ಕೇಳಿರಲಿಲ್ಲ. ಹಂಗಾರೆ ಇನ್ನೂ ಹೊಸಿಯದೇ ಆಡ್ಲೆ ಆಡಮ್ಮಿಂದ. ನಿದ್ದೇಲಿ ನಿನ್ನ ಗೊರಕೆಯ ಕಂಡೆ, ಎದ್ಮ್ಯಾಲೆ ನಿನ್ನ ಮುದ್ಮೋರೆ ನೋಡ್ದೆ, ಬಾಂಡೀಲು ನೀನೆ ಬಗಿಟೇಲು ನೀನೆ. ನೋಡಿ ಹಿಂಗೆ ಮರ್ತ್ಕೊಬಿಟ್ರೆ ಬಾನಲ್ಲೂ ನೀನೇ ಅನ್ನಕೊಂಡು ಬಿಟ್ಬಿಟ್ಲ ಅವಳು.
ಕಿವಿ ಕೇಳಿಲ್ವಲ್ಲ ದೇವ್ರೆ, ಕಿವಿ
ಬಾಂಡ್ಲಿ ಬಕೀಟು
ಬಾಂಡ್ಲಿ ಬಕೆಟ್.
ಕೇಳಿಲ್ವಲ್ಲ ಪಾಪ.
ಮರವಾಗ್ಬಿಡ್ತು ಸರ್ ಅಷ್ಟೊತ್ತಿಗೆ, ಹಳೇದಾಗೋಯ್ತು.
ಹಳೇದಾಗೋಯ್ತು.
ಅಲ್ಲ ಸ್ವಾಮಿ, ಸೆಟ್ಟಿಂಗ್ ಹಾಕಿದಿರಲ್ಲ.
ಮಕ್ಕಳು ಮರಿ ಎಲ್ಲ ಆಡ್ವಲ್ಲ, ನಂಜು ಬಿಡ್ದಂಗೆ ಆಗ್ಬಿಡ್ತು ಇವಳಿಗೆ. ನಂಜು ಬಿಡ್ದಂಗಾಗಿ ಮರು ಹುಟ್ಬಿಡ್ತು.
ಹೌದು ಹೌದು.
ಬಾರರು ನೀರು ಬಾಗಿಲು ನೀರು ಕೊಡುತ್ತ ಅವಳಿಗೆ.
ಅದು ಬಕೆಟಿಗೆ ತಿರ್ಕೊಂಡ್ಬಿಡ್ತು. ಬಕೆಟ್ಗೆ ಬಾಂಡ್ಲಿಗೆ ತಿರ್ಕೊಂಡ್ಬಿಡ್ತು.
ಬಾಣ್ಲಿನೂ ನೀನೆ, ಬಾಣ್ಲಿ ಬಕೆಟು.
ಅಲ್ಲ, ಭಾರಿ ಯೋಚನೆ ಮಾಡಿ ಸೆಟ್ಟಿಂಗ್ ಮಾಡಿದ್ರಿ ಅಂತ ಕಾಣಿಸ್ತದೆ ನೀವು.
ಅಂದ ಮೇಲೆ ಈ ಕಡೆ ಕಥಾಭಾಗ ಹೇಳುವುದಾದರೆ, ಆ ಶ್ರೀಮನ್ನಾರಾಯಣನನ್ನ, ಆ ಶ್ರೀಹರಿಯನ್ನ.